ಇಡೀ ವಿಶ್ವವನ್ನೇ ಅಚ್ಚರಿಗೊಳಿಸಿದಂತಹ ಒಂದು ಘಟನೆ. ಅದೇನೆಂದ್ರೆ, ಏರ್ಪೋರ್ಟ್ನಿಂದ ಟೇಕ್ ಆಫ್ ಆದಂತಹ ಫ್ಲೈಟ್ ಮತ್ತೆ ಒಬ್ಬ ವ್ಯಕ್ತಿಗೆ ಬೇಕಾಗಿ ಹಿಂದಿರುಗಿದಂತಹ ಅಪೂರ್ವ ಘಟನೆ ವಿಶ್ವದಾದ್ಯಂತ ಸೋಷಿಯಲ್ ಮೀಡಿಯಾಗಳಲ್ಲಿ, ಅದೇ ರೀತಿ ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟವಾಗುತ್ತಿರುವಂತಹ ನ್ಯೂಸ್ ಇದು. ಹೌದು, ಕೆಲವು ದಿನಗಳ ಮುಂಚೆ ನಡೆದಂತಹ ಒಂದು ಅದ್ಭುತ ಘಟನೆ ಇದು. ಲಿಬಿಯಾ ಎಂಬಂತಹ ಒಂದು ಪುಟ್ಟ ದೇಶ. ಈ ದೇಶದ ಸಭಾ ಎಂಬ ನಗರ ಪ್ರದೇಶದ ಅಲ್ ಮುನ್ಷಿಯಾ ಎಂಬ ಊರಿನಲ್ಲಿ ಜೀವಿಸುತ್ತಿರುವಂತಹ ಒಬ್ಬ ವ್ಯಕ್ತಿ ಅಮೀರ್ ಅಲ್ ಗದಾಫಿ. ಅಮೀರ್ ಅಲ್ ಗದಾಫಿ ಈ ವರ್ಷದ ಹಜ್ನ ಕನಸನ್ನು ಕಾಣುತ್ತಾ ಹಜ್ಗೆ ಬೇಕಾಗಿ ಏರ್ಪೋರ್ಟ್ನತ್ತ ಬರ್ತಾನೆ. ಆತನ ಹೆಸರಿನಲ್ಲಿರುವಂತಹ ಗದ್ದಾಫಿ ಎಂಬಂತಹ ಆ ಒಂದು ಸರ್ನೇಮ್, ಆ ಸರ್ನೇಮಿಂದ ಉಂಟಾದಂತಹ ಸಮಸ್ಯೆಯ ಕಾರಣ ಆತನನ್ನು ಅಧಿಕಾರಿಗಳು ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ವಿಮಾನದತ್ತ ಹೋಗ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಅಮೀರ್ ಅವರಲ್ಲಿ ಮತ್ತೆ ಕೂಡ ರಿಕ್ವೆಸ್ಟ್ ಮಾಡ್ತಾನೆ. ಆದರೆ ಕೂಡ ಅಮೀರನ್ನು ಪರ್ಮಿಷನ್ ಕೊಡ್ತಾ ಇಲ್ಲ. ಪರಸ್ಪರ ಚರ್ಚೆ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಆಗಾಗಲೇ ಫ್ಲೈಟ್ ಟೇಕ್ ಆಫ್ ಆಗಿರುತ್ತೆ, ಆಕಾಶದತ್ತ ಹಾರಿಬಿಡುತ್ತೆ. ಅಮೀರ್ ಹೇಳ್ತಾನೆ, ಈ ಬಾರಿ ಹಜ್ಗೆ ಹೋಗದೆ ನನ್ನ ಮನೆಗೆ ಹಿಂದಿರುಗುವಂತಹ ವಿಚಾರವೇ ಇಲ್ಲ ಅಂತ. ಹೀಗೆ ಬಹಳ ವಿಶ್ವಾಸ, ನಂಬಿಕೆ, ತಾಳ್ಮೆಯಿಂದ ಅಲ್ಲಾಹನ ಮೇಲೆ ಇರು ಇಟ್ಟಿರುವಂತಹ ಆ ಅಪಾರವಾದಂತಹ ನಂಬಿಕೆಯಿಂದ ಅಮೀರ್ ಅಲ್ ಗದ್ದಾಫಿ ಅಲ್ಲೇ ವೇಟಿಂಗ್ ಮಾಡ್ತಾನೆ. ನೋಡಿ, ಅದ್ಭುತವೇ ಸರಿ, ತಾಂತ್ರಿಕ ದೋಷದಿಂದ ಫ್ಲೈಟ್ ಮತ್ತೆ ಹಿಂದಿರುಗುತ್ತೆ. ಇದನ್ನು ಅರಿತಂತಹ ಅಮೀರ್ ಅಧಿಕಾರಿಯೊಂದಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾನೆ. ಇಲ್ಲ, ಅಧಿಕಾರಿ ಹೇಳ್ತಾನೆ, ಇಲ್ಲಿಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಯಾವೊಂದು ವ್ಯಕ್ತಿಗೆ ಕೂಡ ಹಿಂದಿರುಗಿದಂತಹ ಫ್ಲೈಟ್ನಲ್ಲಿ ಹೋಗುವಂತಹ ಪರ್ಮಿಷನ್ ಇಲ್ಲ, ಇದು ನಮ್ಮ ರೂಲ್ಸ್ಗೆ ವಿರುದ್ಧ ಅಂತೇಳಿ. ಆ ಸಂದರ್ಭ ಅಮೀರ್ ತನ್ನ ಬಳಿರುವಂತಹ ನಂಬಿಕೆಯನ್ನು ಬಿಡೋದಿಲ್ಲ, ಮತ್ತೆ ಅಲ್ಲಾಹನ ಮೇಲೆ ತವಕ್ಕುಲ್ ಮಾಡ್ತಾನೆ. ಫ್ಲೈಟ್ ಹಿಂದಿರುಗುತ್ತೆ, ಆದರೆ ಆ ತಾಂತ್ರಿಕ ಸಮಸ್ಯೆ ಪರಿಪೂರ್ಣವಾಗಿ ಬಗೆಹರಿದಿರುವುದಿಲ್ಲ. ಮತ್ತೆ ಹಿಂದಿರುಗಿ ಅದೇ ಫ್ಲೈಟ್ ಅದೇ ಸಭಾ ಎಂಬಂತಹ ಏರ್ಪೋರ್ಟಿಗೆ ಬರುತ್ತೆ. ಪೈಲಟ್ಗೆ ತಿಳಿಯುತ್ತೆ, ಇದೇನೆಂದ್ರೆ ಏನೋ ಒಂದು ಸಮಸ್ಯೆ ಇದೆ ಅಂತ ಹೇಳಿ. ಎರಡನೇ ಬಾರಿ ಕೂಡ ಅದೇ ತಾಂತ್ರಿಕ ಸಮಸ್ಯೆಯನ್ನು ಎದುರಿಸಿದಂತಹ ಪೈಲಟ್ ಹೇಳ್ತಾನೆ, ಇನ್ನು ಅಮೀರ್ ಅಲ್ ಗದಾಫಿ ಇಲ್ಲದೆ ನಾನು ನನ್ನ ಫ್ಲೈಟ್ ಟೇಕ್ ಆಫ್ ಮಾಡೋದಿಲ್ಲ. ಇನ್ನು ನಾವು ಈ ಒಂದು ಫ್ಲೈಟ್ ಟೇಕ್ ಆಫ್ ಮಾಡಬೇಕಂದ್ರೆ ಅಮೀರ್ ಅಲ್ ಗದಾಫಿ ಈ ವಿಮಾನದೊಳಗೆ ಬರಲೇಬೇಕು ಅಂತೇಳಿ. ಆ ಮಾತಿನ ಅನುಸಾರ ಎಲ್ಲರೂ ಕೂಡ ಸ್ವಾಗತಿಸುತ್ತಾ ಅಧಿಕಾರಿಗಳು, ಅಲ್ಲಿರುವಂತಹ ಪ್ಯಾಸೆಂಜರ್ಸ್ ಎಲ್ಲರೂ ಕೂಡ ವಿಮಾನಕ್ಕೆ ಅಮೀರ್ ಅಲ್ ಗದಾಫಿಯನ್ನು ಸ್ವಾಗತಿಸ್ತಾರೆ. ಚಪ್ಪಾಳೆಯೊಂದಿಗೆ ಅದ್ದೂರಿಯ ಸ್ವಾಗತವನ್ನು ನೀಡ್ತಾರೆ. ಇನ್ನು ಅಮೀರ್ ಅಲ್ ಗದಾಫಿಯ ತವಕ್ಕುಲ್ ಬಗ್ಗೆ, ಆ ಚಂಚಲವಾದಂತಹ ನಂಬಿಕೆಯ ಬಗ್ಗೆ ಮಾತನಾಡೋಣ. ಅಲ್ಲಾನು ಹೇಳ್ತಾನೆ, ಅನ ಇಂದ ಲನ್ಯ ಬುದಿ ಬಿ, ನಾವು ಅಲ್ಲಾಹನನ್ನು ಹೇಗೆ ಕಾಣ್ತೇವೋ ಅದೇ ರೀತಿ ಅಲ್ಲಾಹನು ನಮಗೆ ಇರ್ತಾನೆ. ಅಲ್ಲಾಹನು ಒಳ್ಳೆಯದು ನಾವು ನೆನೆಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ಕೆಟ್ಟದ್ದು ನೆನೆಸಿದ್ರೆ ಕೆಟ್ಟದಾಗುತ್ತೆ. ಪರಿಶುದ್ಧ ಕುರ್ಆನಲ್ಲಿ ಅಲ್ಲಾಹನು ಹೇಳಿದಂತಹ ಮಾತು, ವಮನ್ ಯತವಕ್ಕಲ್ ಅಲಲ್ಲಾಹಿ ಫಹುವ ಹಸ್ಬುಹು, ಅಲ್ಲಾಹನ ಮೇಲೆ ಯಾರಾದರೂ ಅಚಂಚಲವಾದಂತಹ ನಂಬಿಕೆ ಇಟ್ಟರೆ, ತವಕ್ಕುಲ್ ಮಾಡಿದ್ರೆ ನಿಶ್ಚಯವಾಗಿಯೂ ಅವನಿಗೆ ಅದೇ ಸಾಕು ಅಂತ ಹೇಳಿ ಅಲ್ಲಾಹನು ಪರಿಶುದ್ಧ ಕುರ್ಆನಲ್ಲಿ ಬಹಳ ವ್ಯಕ್ತವಾಗಿ ಹೇಳ್ತಾನೆ. ನೋಡಿ, ಬಹಳ ತಾಳ್ಮೆಯಿಂದ ಕ್ಷಮೆಯಿಂದ ಅಮೀರ್ ಏರ್ಪೋರ್ಟ್ನಲ್ಲಿ ವೇಟ್ ಮಾಡಿದ್ದ. ಅಲ್ಲಾಹನು ಹೇಳಿದ್ದು ಅದೇ, ಇನ್ನಲ್ಲಾಹ ಮಾ ಸ್ವಾಬಿರೀನ್, ಅಲ್ಲಾಹನು ಕ್ಷಮಿಸುವವರೊಂದಿಗೆ ಅಂತ. ನಾವು ಅಲ್ಲಾಹನನ್ನು ಕಾಣದಿದ್ರೂ ಕೂಡ ಅಲ್ಲಾಹನು ನಮ್ಮನ್ನು ಕಾಣ್ತಾನೆಂಬಂತಹ ಪೂರ್ಣವಾದಂತಹ ಅರಿವು ನಮಗಿರಬೇಕು. ಅಲ್ಲಾಹನ ಮೇಲೆ ಆ ಅಪಾರವಾದಂತಹ ನಂಬಿಕೆ, ವಿಶ್ವಾಸ ಇಟ್ಟರೆ ಎಲ್ಲವೂ ನಮಗೆ ಸಾಧ್ಯ ಅಂತ ಹೇಳಿ ಈ ಒಂದು ಅಪರೂಪದ ಅಚ್ಚರಿಯ ಅದ್ಭುತದ ಘಟನೆ ನಮಗೆ ಸಾಕ್ಷಿಯಾಗಿದೆ ಅಂತ ಹೇಳುತ್ತಾ ಅಸ್ಸಲಾಮು ಅಲೈಕುಮ್.